ನೋಡಿರಿ.
ಹ್ಮ್ ಹಾಂ, ಕಣ್ಣು ಕಾಣಿಸ್ತಾವು.
ಹೌದಾ? ಕಣ್ಣು ಕಾಣ್ತಾವ ಇಲ್ಲಿ ನೋಡಿ.
ಹ್ಮ್ ಈ ದೊಡ್ಡ ಕತಿ ಐತವ. ಹೇ ಬಂತು ಬಂತು ನೋಡು,
ಹ್ಞೂ ಹೌದಾ?
ಕಣ್ಣನ್ನು ಕಾಣಿಸ್ತಾವ ಬಿಡು, ಜೋರದವು.
ಕಣ್ಣು ಕಾಣ್ತಾವ.
ಹ್ಮ್ ಯಮ್ಮ, ಈ ವಯಸ್ಸಿನಾಗ ಇಷ್ಟು ಲವಲವಿಕೆ ಗಟ್ಟಿಯಾಗಿದ್ದಿ, ಹಂಗ ಪೂಜಿನ ಸೂಜಿನ ಪೋಣಿಸ್ತಿದಿ, ಮನ್ಯಾಗ ಹೋಗಿ ಮಜ್ಜಿಗೆನ ಮಾಡ್ತಿದ್ದಿ, ಹಂಗ ಚಕ್ಲಿ ಸಹಿತ ತಿಂತಿದಿ.
ಹ್ಞೂ <laughs>
ಏನವ ನಿನ್ನ ಆರೋಗ್ಯದ ಗುಟ್ಟು ಏನು?
ಏ ನನಗೇನಿಲ್ಲ ನೋಡ್ರಿ, ಯಾವಾಗಾರ ಬಂದ್ರೆ ಚಕ್ರ ಬರ್ತಾ.
ಹ್ಮ್ ಹ್ಮ್
ಹುಲ್ಗ್ಯಾಗ ಮೊಮ್ಮಗ ದವಾ ಡಾಕ್ಟರ್ ಅದ, ಆತ ಬಂದು ನೋಡಿ ಬಾಟ್ಲಿ ಹಚ್ಚೋಕನ.
ಹ್ಮ್ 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 ಒಟ್ಟ ದವಾಖಾನಿಗೆ ಹೋಗಿಲ್ಲ ನೀವು?
ಇಲ್ಲ
ಹಾಂ
ನನಗೆ ಆವಾಗಿನ ಕಾಲದಾಗ ಗಾಡಿಗೆ ಅಡ್ಡಾಡ್ತಿದ್ವಿ, ಬಂದ್ರೆ ಒಂದಿನ ಮಕ್ಕಂಬಿಡೋದು, ಚಕ್ರ ಬರೋದು.
ಹ್ಮ್ ಹ್ಮ್
ಈಗ ಎಲ್ಲಿ ಹೋಗೋದಾಗ ಎಲ್ಲಿ ಹೋಗೋದಾಗ
ಹ್ಮ್
ಈಗ ದವಾಖಾನಿಗೆ ಹೋಗಾಗಲ್ಲ.
ಹ್ಮ್
ನಾವು ಹುಬ್ಬಳ್ಯಾಗ ಅಲ್ಲಿ ಕೋಪ್ರೇಟಿವ್ ದವಾಖಾನೆ ಅಂತ ಗಾಡಿ ಎಳಿತಾ ಅಲ್ಲಿ ಐತೆ ನೋಡು, ಅಲ್ಲಿ ಹದಿನೈದು ದಿನ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆ ಕೋಪ್ರೇಟಿವ್ ಅಲ್ಲಿ ನೋಡಿ. ಮತ್ತು ನನಗೆ ಆರಾಮಿಲ್ಲ, ಇಲ್ಲಿ ಆರೋಗ್ಯ ದವಾಖಾನೆ ಗದಗ ಎಲ್ಲ ನೋಡಿ ನೋಯ್ತಾಗ ಈಗ ಆಗಲ್ಲ.
ನಿಮ್ಮ ಕಾಲ್ದಾಗ ಇದ್ವ ನಮ್ಮ ದವಾಖಾನೆ?
ಇದು ಇದು ದವಾಖಾನೆ
ಇದ್ವಾ? ಹ್ಮ್ ಶಾಲೆ
ಸಾಲಿ ಕ ಸಾಲಿ ಕಲ್ತೇ ಇಲ್ಲ.
ಶಾಲೆ ಕಲ್ತೇ ಇಲ್ಲ?
ಇಲ್ಲ ಇಲ್ಲ, ಬರ್ಯಕ್ಕ ಬರಾಗಲ್ಲ.
ಹ್ಮ್ ಹ್ಮ್
ಹೆಬ್ಬಳ ಈಗ ಎಲ್ಲರೂ ರೊಕ್ಕ ಪಕ್ಕ ಬಂದ್ರೆ ಹೆಬ್ಬಳ್ಳಿ ಸಹಿ ಮಾಡೋದು.
ರೊಕ್ಕ ಬರ್ತಾವನ? ಅದು ಮುಖ್ಯಮಂತ್ರಿ ಇವ್ರದ್ದು ಕೊಡ್ತಾರಲ್ಲ, ಸಿದ್ದರಾಮಯ್ಯ ಕೊಡೋದು ಎರಡು ಸಾವಿರ.
ಹ್ಞೂ ಹ್ಞೂ
ಹ್ಮ್ ಅರವತ್ತು ವರ್ಷದ್ದು.
ಈಗ ಎರಡು ಸಾವಿರ ಬರಾಗಲ್ಲ, ಅದು ಇಲ್ಲ ನನ್ಗೆ ಆಧಾರ್ ಕಾರ್ಡು.
ಹ್ಮ್ ಆಧಾರ್ ಕಾರ್ಡ್ ಇಲ್ಲ ನಿಮ್ದು?
ಅದು ಇಲ್ಲರಿ, ಮಾಡಿಸೇ ಇಲ್ಲ.
ಯಾಕ್ರಿ? ಯಾಕ?
ಅದು ಅದಕ್ಕೆ ಬಿಡು ಅಂತಾರೆ. ಈಗೇನು ಗಂಡ್ಸತ್ ಬಗಾರ ಬರ್ತಲ್ಲ, ಅದನ್ನು ಹನ್ನೆರಡು ನೂರು
ಹ್ಮ್ ಅದೊಂದು ಬರ್ತೈತೆ ಅಷ್ಟ.
ಹಾಗೆ.
ಹ್ಮ್
ಅಕ್ಕಿ ಗೋಧಿ ಕೊಡಗಳು ಇವ್ರಿಗೆ ನಾಲ್ಕು ಮಂದಿ ಮಕ್ಕಳಿಗೆ ಗಂಡರಿಗೆ ಕೊಡ್ತಾರೆ, ನನಗಿಲ್ಲ.
ಹ್ಮ್ ರೇಷನ್ ಕಾರ್ಡ್ನಾಗ ಆಧಾರ್ ಕಾರ್ಡ್ ಇದ್ದವ್ರಿಗೆ ಬರ್ತದ.
ರೇಷನ್ ಕಾರ್ಡ್ದಾಗ ಇಲ್ಲ. ಹಾಂ
ಹ್ಮ್ ಇಲ್ಲ ಇಲ್ಲ. ಮತ್ತೇನತ್ತೀವ? ಹ್ಞೂ ಹೇಳ್ಬೇಕು ನೀನ ನೀ.
ಹ್ಞೂ ಏನು ಮಾಡ್ತೀರಿ? ಚಹಾ ಮಾಡಲೇನು?
ಹ್ಞೂ ಚಹಾ ಮಾಡ್ತಿ? ನೀವ ಮಾಡ್ತೀರಿ?
ನಾವು ಮಾಡಿಕೊಳ್ಳೆ.
ಈಗಾರ ಮಜ್ಜಿಗೆ ಕುಡಿದ್ವಿ, ಇದಕ್ಕಿಂತ ಆ ಅಮೃತಕ್ಕಿಂತ ಮತ್ತೆ ಯಾಕೆ ಬೇಕು?
ಹ್ಞೂ ಮತ್ತೆ ಬೇಡ,
ಬೇಡ ಬಿಡು. ಹ್ಞೂ
ಊಟ ಮಾಡಿ.
ಏನು ಮಾಡಿ ಉಣಕ?
ನೀವು ಹೇಳ್ತಿದ್ದೇನ?
ಇಲ್ಲ ಹೇಳಮ್ಮ ಯವ್ವ. ಹ್ಞೂ ಹ್ಞೂ
ನಾನು ಎಲ್ಲದೂ ಉಣ್ತೀನಿ. ಅನ್ನ ಬೇಸರ ಆಗಿ ಇವತ್ತು ಮೊನ್ನೆ ಅಳುಲ ಮಾಡಿದ್ವಿ, ಜೊಕಪ್ಪನ ಅಳುಲ ಹೊಲಕ್ಕೆ ಹೋಗ್ಬೇಕ ಒಂದು ನುಚ್ಚಿದ್ರು ಮದ್ವೆ ಮಾಡುವಂತ ಸಂಗತಿ ಮಾಡಿ ನೋಡಿ.
ಹ್ಞೂ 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 ಸೊಂಕಟಿ ಮಾಡಿರಲ್ಲ? ಹ್ಞೂ ಹ್ಞೂ ಸೊಂಕಟಿ ನಿಮ್ಗೆ ಅದ ಆರೋ ಗಟ್ಟಿನ.
ಹ್ಞೂ ಹಾಕತಿ ಇವತ್ತು ಸಂಗತಿ ಮಾಡಿದ್ವಿ.
ಹ್ಞೂ ಏನೇನು ಉಣ್ತಿದ್ರಿ ನಿಮ್ಮ ಕಾಲದಾಗ?
ನಮ್ಮ ಕಾಲದಾಗ ಹುಳ್ಳಿಕಾಳು, ಅಂಬ್ರಿಕಾಳು, ತೊಗರಿಕಾಳು, ಬ್ಯಾಳಿ ಸಾರು ಅವನ್ನೆಲ್ಲ.
ಹ್ಞೂ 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 ಬ್ಯಾಳಿ ಸಾರು. ಹ್ಞೂ
ಯಾಕೀಗ ಅನು ಮನೆಗೆ ಕೊಟ್ಟೈತೆ.
ಹಾಂ
ಗಂಡ ಕರ್ಕೊಂಬಂದು ನಾನು ಮೊನ್ನೆ ಒಂದ ಹೆಣ್ಣು ಹುಡುಗಿ ಹಾಕಿನಿ, ಈಗ ಚೊತ್ತಲ
ಹ್ಞೂ ಹ್ಞೂ ಏನು ಮೊಮ್ಮಗಳನವ?
ಅಲ್ಲ, ಈಗ ಬಂದಿದ್ನಲ್ಲ ಆತನ ಮಗಳು.
ಹ್ಞೂ ಅವ್ರ ಮಮ್ಮ. ಹಾಂ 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 ರೀ. ನಿಮ್ಮನ್ನ ಇಲ್ಲಿ ಓಣ್ಯಾಗ ಹೆಂಗೆ ನೋಡ್ತಾರ? ಭಾಳ ನೂರ ಹತ್ತು ವರ್ಷದ ಮುದುಕಿ ಅಂತೇಳಿ ಭಾಳ ಪ್ರೇಮದಿಂದ ನೋಡ ಇದು ಮಾಡ್ತಾರಂತಲ್ಲ. ಹ್ಞೂ
ಮಲ್ಲ ನಾ ಏನು ಹೇಳ್ತೀನಿ ಅದನ್ನ ಒಳ್ಳೆ ನಗಲು ಎಲ್ಲರೂ ಮಾಡಿ ಯವ್ವ ಅದನ್ನ ಕೊಡ್ಬರ್ರಿ ಅಂದ್ ಕೊಟ್ಟೋಕಾರ, ಇದನ್ನ ಮಾಡ್ಬರ್ರಿ ಅಂದ್ ಮಾಡ್ತಾರೆ. ನನಗೆ ಬಗಾನ ಆರಾಮಿಲ್ಲ ಮಕ್ಕಂದ್ರೆ ನನಗೇನು ಬೇಕು ಮಾಡಿಕೊಡ್ರಿ ಅಂತ ಕೊಡ್ತಾರೆ.
ಕೊಡ್ತಾರಲ್ಲ, ಅಷ್ಟು ಜೀವ ನಿಮ್ಗೆ.
ಹ್ಞೂ ಹ್ಞೂ ಓಣ್ಯಾಗ ಯಾರು ಇಲ್ಲ ನಗಲು, ನಾ ಬೇದ್ರೆ ಅವ್ರ ಹಚ್ಕೊಳಗಲು ಮಾಡಿಕೊಡ್ತಾರೆ.
ಹ್ಞೂ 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 ಈ ವಯಸ್ಸಿನ್ಯಾಗ ನಿನ್ನ ಏನು ಕೆಲಸ ಮಾಡೋಕ್ಕಾಗತ್ತೆ ಹೇಳು? ಇಷ್ಟೆಲ್ಲ ಮಾಡ್ತಿದ್ದಿ.
ಏನು ಇಷ್ಟು ದಿನ ಮಾಡೀನಿ, ಈಗ ಆಗಾಗಲ್ಲ, ಏನಾರು ಮಾಡೋಕೆ ಅವ್ರ ಕೈ ನೋಯ್ತವ, ನಾ ಸುಮ್ಮನೆ ಕುಂತ್ಬಿಡ್ತೀನಿ, ಅವ್ರು ಮಾಡ್ತೇನೆ.
ಹ್ಞೂ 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 ಸಾಲಿ ಕಲ್ತಿರೇನ?
ಮನ್ಯಾಗ ಹುಡ್ರಿಲ್ಲ
ಸಾಲಿ ಕಲ್ತೀರಿ?
ಇಲ್ರಿ, ಬರ್ಯಾಕ ಬರಾಗಲ್ಲ.
ಏಟು ಕಲ್ತೇ ಇಲ್ಲ. ಹ್ಞೂ ಮತ್ತು ನಿಮ್ಮ ಕಾಲ ಸಾಲಿ ಇದ್ದಿಲ್ಲ ನೀವು?
ಹ್ಞೂ ಇತ್ತು ಎಲ್ಲಿ ಆವಾಗ ಅಷ್ಟು ಇದಿದ್ದಿದೆ.
ಹ್ಞೂ
ಹೊಲಕ್ಕೆ ಮನೆಗೆ ಹೋಗೋದು, ಸಾಲಿ ಭಾಳ ಕಲ್ತಿಲ್ಲ ನಾವು, ಹೋಗಲಿಲ್ಲ.
ಎಲ್ಲೇ ಇವು ಇದ್ವು ಅಂತಲ್ಲ ಅವು, ಯಾವ ಇದ್ರಾಗ ಗುಡಿ ಗುಂಡಾರ್ದಾಗ ಇದ್ವು ಅಂತಲ್ಲ ನಿಮ್ಮ ಶಾಲೆ?
ಹ್ಞೂ ಕಲಿತಾನ ಒಬ್ಬ ಮೊಮ್ಮಗ ಕಲಿತು ಇಲ್ಲಿ ಜಿಲ್ಲಾ ಆಸ್ಪತ್ರೆ ಕೆಲಸ ಮಾಡ್ತಾನೆ.
ಹ್ಞೂ ಹ್ಞೂ
ಆತಗ ಕನ್ಯೆ ತೆಗ್ದೀವಿ ಈಗ ಈಗ ಆರು ತಿಂಗಳ ಮುಂದೆ ಆಕೆ ಅಲ್ಲಿ ಹುಬ್ಬಳ್ಳಿಯಾಗ ದವಾಖಾನೆಗೆ ಹೋಗ್ತಾಳೆ.
ಹ್ಞೂ ಹ್ಞೂ
ಮುಂದೆ ಉಗಾದಿಗೆ ಲಗ್ನ ಐತಿ, ಮನೆ ಒಳಗೆ ಉಂಡೊಯ್ಯಾರ ಆತ ಹಿರಿಯತ್ಕ
ಹ್ಞೂ ಆರಾಮದಿರಿ ಒಟ್ಟಿಗ. ಹ್ಞೂ ಮತ್ತು ನಿಮ್ಮ ಕಾಲದಾಗ ಜ್ವರ ಪರ ಬಂದ್ರೆ ಹೆಂಗೆ ಮಾಡ್ತಿದ್ರಿ?
ಆರಾಮದ. ಜ್ವರ ಪರ ಬಂದ್ರೆ ಎಲ್ಲಿ ಯಾರಿನ ಮಕ್ಕಳದ ಹೇಳೋದು, ಏನೋ ಬೇಕಾದ್ರೆ ಹೋಗಿ ಬಂಡ್ಯಾಗ ಹೋಗ್ಬೇಕು. ಗಾಡಿ ಬಸ್ ಅಷ್ಟು ಇದ್ದಿದ್ದಿಲ್ಲ ಅದು, ಬಂಡ್ಯಾಗ ಹೋಯ್ತು.
ಹ್ಞೂ
ಈಗೇನು ಬಸ್ ಜಗ್ಗ ಇಲ್ರಿ.
ಹ್ಞೂ ಮತ್ತೇನ ಸೊಂಕಟಿ ಮಜ್ಜಿಗೆ ಕುಡಿತಿದ್ರಂತಲ್ಲ,
ಹ್ಞೂ ಮತ್ತು
ಏನು ಜ್ವರ ಬಂದ್ರೆ ಹೆಂಗೆ ಮಾಡ್ತಿದ್ರಿ?
ಅಕ್ಕಿ ಎಲ್ಲಿ ಬರಬೇಕು? ನುಚ್ಚು ನುಚ್ಚು ಮಜ್ಜಿಗೆ, ಸಂಗಟಿ, ಹುಳ್ಳಿಕಾಳು, ರೊಟ್ಟಿ, ಅಂಬ್ರಿಕಾಳು, ಮತ್ತು ಈ ಇಂಥದ್ದು ಬ್ಯಾಳಿ ಸಾರು ಇದನ್ನ
ಹ್ಞೂ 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 ಇವನ್ ಕುಡಿದ್ಬಿಟ್ರೆ ಮಜ್ಜಿಗೆ ಇದು ಜ್ವರ ಪರ ಹೋಗ್ಬಿಡವು.
ಹ್ಞೂ ಯಾರಿಗೆ ನಮ್ಮ ಮೂರು ದಿನ ಮಕ್ಕಳದು ಎದ್ದು ಬಿಡೋದು.
ಹ್ಞೂ ಹೆಂಗವ ಈಗಿನ ಕಾಲದ ಮಂದಿಗೂ ಅವಾಗಿನ ಮಂದಿಗೂ ಏನು ವ್ಯತ್ಯಾಸ?
ಈಗ ಬ್ಯಾಸ್ಗಿ ಮಂದಿ, ಯಾವಾಗ ಮಬ್ಬು ಮಂದಿ, ಇಷ್ಟು ಶಾಣೆತನ ಇದ್ದಿದ್ದು.
ಹ್ಞೂ ಈಗಿನ ಕಾಲದ ಬೇಷಂತೆ, ಅವಾಗ ಬೇಷ?
ಹ್ಞೂ ಅವಾಗಿಂದ ಮಬ್ಬು ಮಂದಿ, ಈಗ ಸಣ್ಣ ಹುಡುಗ್ರ ಸತ್ಯ ಸಾಲಿ
ಹ್ಞೂ ಸಾಲಿ
ಇಲ್ಲ. ಹ್ಞೂ ಏನು ಊಟ ಮಾಡ್ತೀರಾ?
ಏ ಬೇಡವ, ಉಂಡದ್ಕಿಂತ ಹೆಚ್ಚಾತ್ ನಿನ್ನ ಮಾತಾಡಿಸೋದಕ್ಕೆ.
ಮತ್ತೇನು ಉಣ್ತೀರಿ?
ಹಾಂ ಹ್ಞೂ
ಏನು ಉಣ್ತೀರಿ?
ಏನು ಉಣ್ಣೋದು ಬೇಡ ನನಗೆ ನಿನ್ನ ಮಾ. ಹಾಂ
ಚಹಾ ಕುಡಿ.
ಚಹಾ ಒಲ್ಲೆ ನನಗೆ, ಚಹಾ ಅಂದ್ರೆ ಬರ್ತೈತೆ.
ಬೇಡ ಬೇಡ.
ಹ್ಞೂ ಹ್ಞೂ
ಮತ್ತು ಒಂಚೂರು ಉಣ್ಣು.
ಏನು ಕೊಡ್ತೀವಿ ಉಣ್ಣಕ?
ಚಂದಿ ಉಣ್ತೀರ, ಏನು ಮಾಡ್ತೀರ?
ಹ್ಞೂ ಹ್ಞೂ ಇಷ್ಟ ಸೊಂಕಟಿ.
ಹಾಂ, ಈಟ ನಾನು ಓಟು ಇಲ್ಲಿ ಮಾಡಿರ್ತೀನಿ, ಉಂಡು.
ಹ್ಞೂ
ಹಾಂ
ಹ್ಞೂ ಹ್ಞೂ ಬರ್ರಿ ಅಮ್ಮನ ಮನ್ಯಾಗ ಒಂದು ಸ್ವಲ್ಪ ಸೊಂಕಟಿ ಸಾರು ಉಣ್ಣೋಣ.
ಹ್ಞೂ
ಈಗಿನ ಕಾಲದಾಗಂತರೂ ಸೊಂಕಟಿ ಸಿಗಂಗಿಲ್ಲ, ನುಚ್ಚು ಸಿಗಂಗಿಲ್ಲ, ಮಜ್ಜಿಗೆನ ಸಿಗಂಗಿಲ್ಲ.
ಹ್ಞೂ ಸರಿ.
ಅದೇನಾರ ಸಿಕ್ಕರೆ ಅಂಗಡ್ಯಾಗ ಮಾಡಿರೋದು ಸಿಗ್ತೈತಿ. ಇಂತಹ ತಾಯಿಯಿಂದ ಸಿಗೋದು ಅಪರೂಪ. ಇಂಥ ಹಿಂಗೆ ಸಿಕ್ಕತ್ತೆ ಅಮೃತ ಅನ್ಕೊಂಡು, ಅಮೃತನೇ ಅದು. ಮಜ್ಜಿಗೆ ನುಚ್ಚು ಊಟ ಮಾಡೋಣ ಬರ್ರಿ. ಬಾ ಬಾರವಾ ಸೊಂಕಟಿ ಹಾಲು. ಹ್ಞೂ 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 ಸರಿ, ಸೊಂಕಟಿ ಹಾಲು.
ಇದಕ್ಕೆ ಸಾರು ಉಣ್ತೀರ, ಮಜ್ಜಿಗೆ ಉಣ್ತೀರ?
ನನ್ನ ಮ ಹಾಲು ಹಾಕಿರಲ್ಲ, ಹಾಲು ಸಾಕು ಸಾಕು, ಇಷ್ಟು ಸಾಕು.
ಹ್ಞೂ ಸಾಕು.
ಓಕೆ ಬರ್ರಿ ಅಮ್ಮ ಸೊಂಕಟಿ ಹಾಲು ಕೊಟ್ಟಾರ. ಅಮ್ಮನ ಮನ್ಯಾಗ ಊಟ ಮಾಡೋಣ ಸೊಂಕಟಿ ಹಾಲು. ಹ್ಞೂ ನಮಸ್ಕಾರ ರೀ.
ನಮಸ್ತೆ ಸರ್.
ಏನು ಹೇಳ್ತೀರಿ ಅಜ್ಜಿ ಬಗ್ಗೆ?
ಅಜ್ಜಿ ಬಗ್ಗೆ ವರ್ಣನೆ ಮಾಡೋಕ್ಕೆ ಆಗಲ್ಲ ಸರ್. ಅವರು ತುಂಬ ನಮಗೆಲ್ಲ ದಾರಿದೀಪ ಇದ್ದಂಗೆ ಸರ್.
ಹ್ಞೂ
ಯಾಕಂದರೆ ಪ್ರತಿಯೊಂದು ವಿಷಯದಲ್ಲೂ ನಮ್ಗೆ ಈ ಥರ ಮಾಡಿದರೆ ಹಿಂಗಾಗುತ್ತೆ ಅಂತ ಹೇಳ್ತಾರೆ ಸರ್.
ಹ್ಞೂ
ಹಾಗಾಗಿ ನಾವು ಯಾವ ಊರಿಗೆ ಹೋಗಬೇಕು ಅಂದರೆ ಎಲ್ಲ ಥರದಿಂದನೂ ಹೇಳ್ತಾರೆ ಸರ್.
ಹ್ಞೂ
ವಾ ಏನರ ಕೆಲಸ ಮಾಡಬೇಕು, ಬೇಸ್ರ ಆಗುತ್ತೆ ಅಂದರೆ, ಇಷ್ಟು ವಯಸ್ಸಿಗೆ ಬೇಸರ ಆಗುತ್ತಾ ನಿಮ್ಗೆ?
ಹ್ಞೂ
ಹಾಂ, ನನಗೆ ಬೇಸರ ಆಗಲ್ಲ, ಹೋಗು ಮಾಡು ಅಂತಾರೆ.
ಹ್ಞೂ
ಪ್ರತಿಯೊಂದು ವಿಷಯದಲ್ಲೂ ಚೆನ್ನಾಗಿ.
ನಿಮಗೆ ಸಪೋರ್ಟ್ ಮಾಡ್ತಾರ ಅಜ್ಜಿ?
ಹಾಂ ಸರ್, ಚೆನ್ನಾಗಿ.
ಏನೇನು ಹೇಳ್ಕೊಡ್ತಾರ ಮತ್ತ?
ಊಟ ಮಾಡೋದ್ರಲ್ಲೇ ಆಯ್ತು, ಏನು ಊಟ ಮಾಡಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಏನು ತಿನ್ನಬೇಕು ಎಲ್ಲ ಹೇಳ್ತಾರೆ ಸರ್.
ಹ್ಞೂ ಏನೇನು ಊಟ ಮಾಡ್ಬೇಕಂತ ಹೇಳ್ತಾರ? ಹ್ಞೂ ಹೇಳ್ರಿ ಮತ್ತೆ, ನಮ್ಮ ವೀಕ್ಷಕರು ನೋಡ್ತಿರ್ತಾರ, ಏನೇನು ತಿನ್ಬೇಕು?
ಹಾಂ ಸರ್. ತುಪ್ಪದಲ್ಲಿ ಇದು ಸರ್, ಏನಮ್ಮ ಏನೋ ಹೇಳಿದಲ್ಲ, ತುಪ್ಪದಾಗ ಏನು ನೆನೆ ಇಟ್ಕೊಂಡು ತಿನ್ಬೇಕಂತಂದು?
ತುಪ್ಪದಾಗ ಕದ್ರಿ ಎಣ್ಣೆ ಹಾಕ್ಕೊಂಡು ತಿನ್ಬೇಕು, ಚಾದಾಗ
ಹಾಂ,
ತಡೆ ಯಮ್ಮ, ಹೇಳು ಆರೋಗ್ಯದ ಗುಟ್ಟುಗಳನ್ನು ಹೇಳು.
ಬ್ರೆಡ್ಡು ಬಿಸ್ಕಟ್ ತಿನ್ಬೇಕು.
ಹ್ಮ್, ಹೇಳ್ರಿ ಏನೇನ್ ತಿನ್ಬೇಕು?
ಇದು ಮುಂಜಾನೆ ಚಾದಾಗ ಎದ್ದು ಬ್ರೆಡ್ಡು ಬಿಸ್ಕಟ್ಟು ತಿನ್ಬೇಕು.
ಹ್ಮ್.
ಹಾಂ, ಮತ್ತು ಬೇಕಂದ್ರೆ ತುಪ್ಪದಾಗ ಕದ್ರಿ ಎಣ್ಣೆ ಹಾಕ್ಕೊಂಡು ತಿನ್ಬೇಕು
ತುಪ್ಪದಾಗ ಖಜೂರ ಹಣ್ಣು ಎದ್ಕೊಂಡ್ ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದದು.
ತಿನ್ಬೇಕು. ಹ್ಞೂ, ಸೇಬು ಹಣ್ಣು ತಿನ್ಬೇಕು, ಬಾಳೆಹಣ್ಣು ತಿನ್ಬೇಕು, ಎಲ್ಲರೂ ಊಟ ಮಾಡಬೇಕು, ಎಲ್ಲರೂ ಉಣ್ತಾರೆ.
ಹ್ಮ್ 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 ಹ್ಮ್
ಚಾ ಬೆಳಗ್ಗೆ ಎದ್ದುಬಿಟ್ಟಿರ ಚಾ ಕುಡಿಯಕ್ಕೆ ಹೋಗ್ಬಿಡ್ರಿ ಅಂತ ಹೇಳ್ತಾರ್ರಿ ಅಮ್ಮ.
ಚಹಾ ಕುಡಿಬಾರ್ದು ಬೆಳಗ್ಗೆ ಎದ್ದ ತಕ್ಷಣ.
ಹಾಂ ರೀ, ಜಾಸ್ತಿ ಚಾ ಕುಡಿಯಕ್ಕೆ ಹೋಗ್ಬೇಡ್ರಿ, ತುಪ್ಪ ಜಾಸ್ತಿ ಊಟ ಮಾಡ್ರಿ, ರಾಗಿ ಮುದ್ದೆ ಊಟ ಮಾಡ್ರಿ, ಜೋಳದ ಮುದ್ದೆ, ನುಚ್ಚು, ಸೊಂಟಿ ಸಾರು ಈ ಥರ ಎಲ್ಲ ಹೇಳ್ತಾರೆ ಸರ್.
ಹ್ಞೂ ರೀ. ಹ್ಮ್ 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 ನಿಮಗೂ ಮಜ್ಜಿಗೆ ಕಡೆದಕ್ಕೆ ಕಲಿಸ್ಕೊಟ್ರನ?
ಹಾಂ ಸರ್, ಕಲಿಸ್ತಾರ್ರಿ.
ಹ್ಮ್ ಬೆಣ್ಣೆ ತೆಗಿಯೋದು.
ಬಂದು ನಾ ಕೆಲಸ ಮಾಡೋದು ನೋಡಿ ಬರ್ರಿ ಇಲ್ಲಿ, ನೋಡಿ ಕಲ್ಕೋ ಬರ್ರಿ ಇಲ್ಲಿ ಅಂತ ಕರೀತಾರೆ ಸರ್.
ಹ್ಮ್ ಹಾ, ನೋಡುವ, ಏನ್ ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಸರ್.
ಹ್ಮ್ ನಿಮ್ಮ ನಿಮ್ಮ ನಿಮ್ಮಮ್ಮ?
ಹಾಂ ಸರ್, ನಾ ಬಾಜು ಮನೆಯವ್ರು ಸರ್.
ಹಾಂ, ಇವರೆಲ್ಲ ಆಕ್ಟಿವ್ ಇರ್ತಾರ?
ಹಾಂ ಸರ್, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಾರೆ ಸರ್ ಓಡಾಡಿ.
ಹ್ಮ್ ಹ್ಮ್
ನಮಗೆ ಬೇಸರ, ಮಲ್ಕೊ ಮಲ್ಕೋರಿ ನೀವು ಅಂದ್ರೂ ಮಲ್ಕೊನಲ್ರಿ.
ಹ್ಮ್ ಎಷ್ಟು ತಾಸು ನಿದ್ದೆ ಮಾಡ್ಬೇಕಮ್ಮ?
ಹ್ಞೂ, ಎಷ್ಟಾತು ಒಂದ್ಸರಿ ಇಟ್ಟೊತ್ನಾಗ ಉಂಡು ಮಕ್ಕಂಡಿರ್ತೀನಿ ಮಕ್ಕ.
ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಬೇಕು ಇವಾಗ ಮಧ್ಯಾಹ್ನ.
ಮತ್ತು ಮಧ್ಯಾಹ್ನ ರಾತ್ರಿ ಎಂಟು ಒಂಬತ್ತಕ್ಕೆ ಉಂಡು ಮಕ್ಕ.
ಹ್ಮ್ ಎಂಟು ಒಂಬತ್ತು ಕೊಂಡು ಮಕ್ಕೊಂಬಿಡ್ತೀರಿ. ಬೆಳಗ್ಗೆ ಎಷ್ಟೊತ್ತಿಗೆ ಏಳ್ತೀರಿ?
ಬೆಳಗ್ಗೆ ಆಲೇ ಆರಾಗಿರ್ತೈತಿ, ನಿಚ್ಚಳಾಗಿರ್ತೈತಿ, ಏನೇ ಇರಾಗಲಿ ಮಾಡೋದು.
ಹ್ಮ್
ಅಮ್ಮ ಅಷ್ಟೇ ಲೇಟಾಗಿ ಹೇಳ್ತಾರೆ ರೀ. ಇವರು ಮೊಮ್ಮಗ ಸಸ್ತ್ಯಾರ್ರಿ, ಅವ್ರು ಬೇಗ ನಾಲ್ಕೂವರೆ ಐದು ಅನ್ನೋದ್ರಾಗ ಬೆಳಿಗ್ಗೆ ಎದ್ದು ಬಿಡ್ತಾರೆ.
ಹ್ಮ್ ಹ್ಮ್ ಜಲ್ದಿ ಎದ್ದು ಬಿಡ್ತಾರೆ, ಇವರೇ ಎಬ್ಬಿಸ್ಬಿಡ್ತಾರ.
ಹಾಂ ಸಂಜೆ. ಹಾಂ ಸರ್, ನೈಟು ಬೇಗ ಮಲ್ಕೊತಾರೆ, ಬೆಳಿಗ್ಗೆ ಬೇಗ ಏಳ್ತಾರೆ.
ಹ್ಮ್ ಹ್ಮ್ ನಿಮ್ಮ ವಯಸ್ಸಿನ್ಯಾಗ ನೀವು ಯಾವಟ್ ಎಟತ್ ಹೇಳ್ತಿದ್ರಿ?
ಅಯ್ಯೋ ಅಯ್ಯೋ, ನಮ್ಮನ್ನ ಕೇಳಬೇಡ. ನಾಲ್ಕು ಗಂಟೆಗೆ ಎದ್ದು ರೊಟ್ಟಿ ಮಾಡಬೇಕು. ನಮ್ಮನೆ ಭಾಳ ಮಂದಿ ಇದ್ವಿ, ಅಷ್ಟ್ರು ಕೂಡಿದ್ವಲ್ಲ. ನಾ
ಹ್ಮ್ ಎಷ್ಟು ಜನ ಇದ್ರಿ?
ನಾವು ಇಪ್ಪತ್ತು ಜನ ಇದ್ವಿ.
ಹ್ಮ್
ಮತ್ತು ಒಟ್ರು ಗಂಡು ಮಕ್ಕಳು ಮಕ್ಕಳು ಅವರು ಇದ್ರು.
ಹ್ಮ್ ರೊಟ್ಟಿ ಮಾಡ್ಬೇಕು.
ಹ್ಞೂ, ರೊಟ್ಟಿ ಮತ್ತು ಒಟ್ರು ಅವ್ರು ಮಾಡಾರೇನೆ.
ಹ್ಮ್
ಈ
ಹ್ಮ್
ಈಗ ಮನ್ಯಾಗ ಭಾಳ ಮಂದಿ ಇಲ್ಲರಿ, ಅಷ್ಟ್ರು ಬ್ಯಾರೆ ಆಗ್ಬಿಟ್ಟಾರೆ, ಬ್ಯಾರೆ.
ಬೇರೆ ಬೇರೆ. ಸರಿ ಅಮ್ಮ, ಸರಿ.
ಇರಮ್ಮ.
ಈರಮ್ಮಮ್ಮ, ಎಷ್ಟವ ನಿನಗೂ ವಯಸ್ಸು?
ಹ್ಞೂ, ಎಷ್ಟಂತ ಹೇಳ್ಬೇಕ್ರಿ, ನಮ್ಗೇನು ಗೊತ್ತಕ್ಕವ ನಾವು.
ನಿಮಗೂ ಗೊತ್ತಿಲ್ಲ.
ಹಾಂ, ಮಗ ಆತ ಆಗಲೇ ಶಿವಪುತ್ರಪ್ಪ ಅಂದ್ನಲ್ಲ ನನ್ನ ಮಗ ಆತ.
ನಿಮ್ಮ ಮಗ ಅನ್ನದ?
ಹ್ಞೂ, ಆತನು ಈಗ ಮೂವರು ಹೆಣ್ಮಕ್ಳು ನಡೀತಾರೆ, ಒಬ್ಬಾತ ಗಂಡು ಮಗ ಇದಕ್ಕೆ.
ಹ್ಞೂ ರೀ. ಹ್ಞೂ ಪತ್ರಮ್ಮಮ್ಮ ಏನು ಅವ್ರಕಿನ್ನ ಸಣ್ಣರನೇಮ್ಮ ನೀವು?
ಹಾಂ, ಅವ್ರಿಗಿಂತ ಸಣ್ಣರು. ಅಲ್ಲೇ ನಾ ಬರತ್ಲೆ ಮೂವರು ನಾಡ್ದಿದ್ಲು.
ಅವ್ರಕ್ಕಿಂತ ಸಣ್ಣರು. ಹ್ಞೂ
ಹ್ಞೂ, ನನ್ನ ಹಿರಿಯ ಮಗಳು, ಈ ಸಣ್ಣ ಮಗ ವಾರ್ಗಿ, ಈಕಿ ಮಗ.
ಹ್ಞೂ ಹ್ಞೂ ಪತ್ರೆಮ್ಮಮ್ಮ.
ಹ್ಞೂ ಹ್ಞೂ, ಪತ್ರಮ್ಮ. ನಾ ಬಂದಿಂದೆ ಇಬ್ಬರು ಸಣ್ಣತನ ತೀರಾ ಸಣ್ಣ ಹುಡುಗ ಬಿಡು ಅದು.
ಹ್ಞೂ ಹ್ಞೂ ಯಾರು?
ಆಕೆ ಮಗ.
ಮಗ.
ಹ್ಞೂ ಹ್ಞೂ
ಹ್ಞೂ. ನೀವು ಅವ್ರಕ್ಕಿಂತ ಸಣ್ಣರು?
ಯಾವ ಪದ್ರಮ್ಗಿಂತ ಸಣ್ಣವ್ರು ನಾವು.
ಹ್ಞೂ.
ಹ್ಞೂ.
ಹೆಂಗೆ ಅಮ್ಮ ಈಗಲೂ ಲವಲವಿಕೆಯಿಂದ ಓಡಾಡ್ಕೊಂತ ಅದಾರಲ್ಲ?
ಅಯ್ಯೋ ಓಡಾಡ್ಕೊಂತ ಬಟ್ಟೆ ಒಗಿತಾಳೆ, ಮುಸ್ರೆ ತಿಕ್ತಾಳೆ.
ಹ್ಞೂ
ಈಗ ಮೊಮ್ಮಗಳು ಬಿಟ್ಟು ಹೋಗ್ಯಾಳ, ಓಟು ಒಳಗದ್ದ ಕಸ ಹರ್ಕೊಂಬರ್ತಾಳೆ.
ಹ್ಞೂ ಎಲ್ಲ ಮಾಡ್ತಾರಲ್ಲ.
ಹ್ಞೂ ರೀ, ಎಲ್ಲ ಮಾಡ್ತಾರೆ.
ಹ್ಞೂ.
ಹ್ಞೂ
ಏನು ಹೇಳ್ತೇವ ಈಗ ಈ ವಯಸ್ಸಿನಾಗ ಅಷ್ಟು ಕೆಲಸ ಮಾಡ್ತಾರಲ್ಲ? ಹಾಂ
ಹ್ಞೂ ನಾವು ಏನು ಮಾಡೋದಿಲ್ಲ ಬಿಡಿರಿ.
ಹಾಂ.
ನಾವೇನು ಗಟ್ಟಿ
ನೀವು ಗಟ್ಟಿ ಇದ್ದೀರಲ್ಲ, ಇದು ಆರೋಗ್ಯದ ಗುಟ್ಟು ಏನು? ಎಷ್ಟು ಇಷ್ಟೇ ಗಟ್ಟಿ ಇರೋಕ್ಕೆ ಕಾರಣ ಏನು?
ನಾವೇನು ರೊಟ್ಟಿ ಮಾಡ್ತೀನಿ, ಊಟ ಕಸ ಕಡ್ಡಿ ಅಂತೀನಿ, ಅನ್ನ ಮಾಡ್ತೀನಿ, ಮತ್ತೇನು ಮಾಡೋದಿಲ್ಲ.
ಹ್ಞೂ ಹ್ಞೂ.
ಹ್ಞೂ, ಏನು ಮಾಡೋದಿಲ್ಲ, ಬರೀ ಇಷ್ಟ ನಾವು ಮಾಡೋದು.
ಏನು ಮಾಡಗಲ್ಲ. ಹ್ಞೂ ಹ್ಞೂ.
ಹ್ಞೂ
ನೀವು ಗಟ್ಟಿ ಇರೋದಕ್ಕೆ ಕಾರಣ ಏನು? ಜವಾರಿ ಊಟ.
ಹ್ಞೂ ರೀ. ಅವಾಗ ಚೆ ನವಣೆ ಅನ್ನ ಸಜ್ಜೆ ರೊಟ್ಟಿ ಅವಾಗ.
ಏನಮ್ಮ? ಹ್ಞೂ ಹ್ಞೂ
ಹ್ಞೂ. ಈಗ ಇದು ಅಕ್ಕಿ ಅನ್ನ ಬಂದೈತಿ, ಇದು ಯಾವ ಅಕ್ಕಿ ಅನ್ನ ಅದು ನೋಡೋಕೆ ಉಣ್ಣೋಕ್ಕಾಗಲ್ಲ.
ಹ್ಞೂ.
ಹಾಂ, ಚಲೋ ಅಲ್ರಿ, ಚಲೋ ಅಲ್ರಿ ಇದು.
ಚಲೋ ಅಲ್ಲ ಅಂತೀರಿ? ನಿಮ್ಮ ಊಟನೇ ಬೇಷಿ.
ನಮ್ಮ ಊಟನ ಬೇಸಿ, ಮತ್ತು ನಮ್ಮ ಅಂಥ ಊಟ ಉಂಡ್ರೆ ಇಟ್ಟು ಗಟ್ಟಿದ್ದೀವಿ.
ಹ್ಞೂ ಹ್ಞೂ.
ಹಾಂ, ಈಗಿನ ನಮ್ಮ ಹೆಸ್ರು ಈರಮ್ಮ ರೀ.
ಏನಮ್ಮ ನಿಮ್ಮ ಹೆಸರು? ಈರಮ್ಮ.
ಹ್ಞೂ, ಆರಾಮದೀನಿ.
ಆರಾಮದ್ಯಾ ಅಮ್ಮ?
ಹ್ಞೂ, ನಮಸ್ಕಾರ ರೀ.
ಓಕೆ ಅಮ್ಮ, ಓಕೆ, thank you ಅಮ್ಮ, ನಮಸ್ಕಾರ. ಅಮ್ಮ ಹೆಂಗಿರ್ತಾಳ ಅಮ್ಮ? ಎಲ್ಲ ಆಕ್ಟಿವ್ ಇರ್ತಾಳಂತಳ ಬಾ ಭಾಳ ಎಲ್ಲ ಮಾಡ್ತಾರೆ ಕೆಲಸ.
ಹಾಂ, ಎಲ್ಲ ಕೆಲಸ ಮಾಡ್ತಾಳೆ ರೀ ಅಮ್ಮ. ಎಲ್ಲ ಮಾಡ್ತಾಳೆ, ಮುಸ್ರೆ ತಿಕ್ತಾಳೆ, ಕಸ ಅಂತಾಳೆ ರೀ, ಬಟ್ಟೆ ಒಗಿತಾಳೆ.
ಹ್ಞೂ ಹ್ಞೂ
ಮೊಮ್ಮಗಳು ಬಿಟ್ಟು ಹೋದ್ರೆ ಆಮೇಲೆ ಒಂದಿಷ್ಟು ಅನ್ನ ಮಾಡ್ತಾಳೆ ರೀ, ಚಹಾ ಕಾಯ್ಸಿ ಕೊಡ್ತಾಳೆ ರೀ.
ಹ್ಞೂ.
ಹ್ಞೂ, ಎಲ್ಲ ಮಾಡ್ತಾಳೆ ರೀ ಅಮ್ಮ.
ಈ ವಯಸ್ಸಿನಾಗನು ಇಷ್ಟು ಗಟ್ಟಿ ಅದಾರಲ್ಲ.
ಎಷ್ಟು ಗಟ್ಟಿ ಅದಾಳೆ ರೀ. ಬೆಣ್ಣೆ ಮಾಡ್ತಾಳೆ ರೀ, ಬೆಣ್ಣೆ ಗುಂಡು ತೆಗಿತಾಳೆ ರೀ ಅಮ್ಮ.
ಹಾಂ, ಮಜ್ಜಿಗೆ ಮಾಡ್ತೈತೆ ಅಮ್ಮ ಇನ್ನೂ?
ಹ್ಞೂ ರೀ, ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿತಾಳೆ ರೀ.
ಅಯ್ಯಯ್ಯೋ, ಜೋರೈತವ ಹಂಗಾರ ಅಮ್ಮಂದ.
ಹ್ಞೂ ಹ್ಞೂ, ಜೋರು ಅದಾಳೆ ರೀ ಅಮ್ಮ.
ಹಾಂ,
ಈಗ ಮಾಡಿದ ಮಜ್ಜಿಗೆ ಕುಡಿತೀರ, ಚಾ ಕುಡಿತೀರ?
ಅಡ್ಡಿದ್ದ ಅಡ್ಡಿದ್ದ ನಿನ್ನ ನನ್ನ ಮಾತಾಡ್ಸ ನೋಡ, ಇನ್ನೇನು ಮಜ್ಜಿಗೆ ಮಾಡ್ತೆ, ಮಜ್ಜಿಗೆ ಕುಡಿತೀರೋ ಏನು ಚಹಾ ಕುಡಿತೀರ ಅಂತ ನೋಡ ಅಮ್ಮ ಎಷ್ಟು ಆಕ್ಟಿವ್ ಅದಾಳ.
ಹ್ಞೂ ಹಾಂ ಅಂತಾಳೆ ರೀ ನೋಡಿರಿ.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಎಲ್ಲಿಗಾರ ಹೊಂಟು ಹೋದ್ರೆ ನಮ್ಮ ತಾಯಾರಿಗೆ ಮರ್ತು ಹೋಕ್ಕೀವಿ, ಆಕಿಗೆ ಮರ್ತು ಹೋಗಲ್ಲ. ಎಲ್ಲಿಗಾರ ಹೋಗ್ಬೇಕಾದ್ರೆ ಆ ಥರ ನಾವು ಹಿಂಗೆ ಅಮ್ಮ ಊರಿಗೆ ಹೊಂಟೀವಿ ನೋಡ್ಕೊಂತ ಬರ್ಬೇಕು.
ಅಷ್ಟು ಅಭಿಮಾನ ಅಲ್ಲ?
ಹೌದು ಹೌದು ಹೌದು.
ಯಾಕಣ್ಣ ಅಷ್ಟು ಅಭಿಮಾನ ನಿಮ್ಗೆ ಅವ್ರಿಗೆ?
ಅಂದರೆ ಅವರು ಎಲ್ಲ ಜೀವನದೊಳಗೆ ಏನೇನು ಬಂದವು ಅವ್ನಿಗೆ ಎದುರಿಸಿ ಜೀವನ ಮುಂದಕ್ಕೆ ಬಂದಾರಲ್ಲ, ಮತ್ತು ನಮಗೂ ಸ್ವಲ್ಪ ಅವರಿದ್ದರೆ ನಮಗೂ ಹೆಲ್ಪ್ ಆಗುತ್ತಿಲ್ಲ ರೀ.
ಹ್ಞೂ.
ಹೌದಲ್ಲ ಅಂತಾರಿದ್ರೆ.
ನಿಜ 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 ರೀ ನೀವು ಹೇಳೋದು.
ಈಗ ನಾವು ಅವಿದ್ಯಾವಂತರ, ಈಗ ಅವರು ಅವಿದ್ಯಾವಂತರ.
ಹ್ಞೂ ಹ್ಞೂ
ಅವ್ರು ಹೆಂಗೆ ಜೀವನದಾಗ ಎಂಥ ಕಷ್ಟ ಕಾರ್ಪಣ್ಯಗಳು ಬಂದ್ರೂ ಎದುರಿಸಿ ಅವನ್ನ ಹಿಂದಕ್ಕೆ ಸರಿದಿಲ್ಲ, ಮುಂದೆ ದುಡ್ಕೊಂತ ಬಂದಾರಲ್ಲ.
ಹ್ಞೂ ಹ್ಞೂ.
ಮತ್ತು ನಮಗೂ ಒಂದು ದಾರಿ ಸಿಗುತ್ತಿಲ್ಲ ಅಂತಾರ ಅನುಭವ ನಮಗೆ.
ಅವರಿಂದ ನಾವೇನಾರು ಕಲಿಬೋದು ಅಂತ ನಿಮ್ಮ ಒಂದು ಅಭಿಲಾಷೆ.
ಹ್ಞೂ ಹೌದ್ರಿ. ಮತ್ತೆ ನಮ್ಮ ಅಭಿಲಾಷೆ ನಾವು ಆ ಥರ ಅವ್ರಿಂದ ನಾವು ಹೆಂಗೆ ಎದುರಿಸ್ಬೇಕು ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಅಂತಂದು ನಮಗೆ ಗೊತ್ತಾದ್ರೆ ನಾವು ಮಕ್ಕಳಿಗೆ ಹೇಳ್ಬೋದು.
ಹಾಂ, ಭಾರಿ ಅಣ್ಣ. ಹ್ಞೂ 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 ಹ್ಞೂ.
ಬರ್ರಿ.
ನಡ್ರಿ. ಹಾಂ, ಏನು ಅಣ್ಣ ನಿಮ್ಮ ಹೆಸ್ರು ಏನು?
ನಮ್ಮ ನಮ್ಮ ಹೆಸರು ಶಿವಪುತ್ರಪ್ಪ ನಿಂಗಪ್ಪ ಮೆಳ್ಳಿಕೇರಿ.
ಶಿವಪುತ್ರಪ್ಪ ಲಿಂಗಪ್ಪ ಮೆಳ್ಳಿಕೇರಿ.
ನಿಂಗಪ್ಪ, ಹ್ಞೂ ರೀ. ನಮ್ಮ ತಂದೆ ಹೆಸರು ನಿಂಗಪ್ಪ.
ಹಾಂ, ಏನಾಗ್ಬೇಕು ಅಮ್ಮ ನಿಮ್ಗೆ?
ನಮಗೆ ಆಗ ಅವ್ರ ಪಂಚಮಸಾಲರು, ನಾವು ಗಾಣಿಗರ ಮಂದಿರ.
ಇರಲಿ ಇರಲಿ, ಏನು ತೊಂದರೆ ಇಲ್ಲ.
ಆಗ ಅಭಿಮಾನದಿಂದ ಅಂದ್ರೆ ಒಂದ ಮನೆಯವ್ರ ಥರ ಇದೀವಿ ನಾವು.
ಹಾಂ, ಒಂದ ಮನೆಯವರು ಇದ್ದಂಗೆ.
ಹೌದು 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 ಹೌದು.
ಹಾಂ, ಏ ಭಾರಿ ಅಪ್ಪ. ಓಕೆ.